ಶ್ರೀನಿವಾಸಪುರ ತಾಲೂಕು ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ರೈತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ವಿವಿಧ ಮಾಲಿ ಸಂಘಟನೆಗಳು ಎಲ್ಲರೂ ಒಟ್ಟಿಗೆ ಸೇರಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪಕ್ಷದ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ಇವತ್ತು ಏನು ನಾಳೆ ಬಂದ್ ಮಾಡಬೇಕು ಹೇಳಿ ಮೀಟಿಂಗನ್ನು ಕರೆದಿದ್ರು ಇದು ಯಶಸ್ವಿಯಾಗಿ ಎಲ್ಲರೂ ಒಪ್ಕೊಂಡು ವರ್ತಕರಿಂದ ಹಿಡಿದು ಪ್ರತಿಯೊಬ್ಬರೂ ಒಪ್ಕೊಂಡು ನಾವೆಲ್ಲ ಇದಕ್ಕೆ ಸಹಕಾರ ಕೊಡ್ತೀವಿ ರೈತರು ನಮ್ಮ ಜೀವನಾಡಿ ಅವರು ರೈತರಿಗೋಸ್ಕರ ನಾವು ಅವರಿಲ್ಲಾದ್ರೆ ನಾವಿಲ್ಲ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿರೋದ್ರಿಂದ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಏನು ವೈದ್ಯಕೀಯ ಸೇವೆಗಳು ಬಿಟ್ಟು ತುಂಬ ಇಂಪಾರ್ಟೆಂಟ್ ಏನಿದೆ ಅದನ್ನು ಬಿಟ್ಟು ಇನ್ನೆಲ್ಲ ಬಂದಾಗ್ತವೆ ಎಲ್ಲ ಐದು ಸರ್ಕಲ್ಗಳು ಬಾಡ್ರಸ್ ಏನಿದೆ ಅದನ್ನೆಲ್ಲ ಬಂದ್ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಆಂಧ್ರದಲ್ಲಿ ಬೆಂಬಲ ಬೆಲೆ ಸೂಚನೆ ಘೋಷಣೆ ಮಾಡಿದ್ದಾರೆ ಮತ್ತೆ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಅದೇ ರೀತಿಯಲ್ಲಿ ನಮ್ಮದನ್ನು ಮಾಡಬೇಕು ಮತ್ತು ಬೆಂಬಲ ಬೆಲೆ ತುರ್ತಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರ ಎಲ್ಲ ಮಾವುಗಳ ರೈತರ ಇದೊಂದು ಒಕ್ಕರಳಿನ ಗೊತ್ತಾಗಿದೆ ಆ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅವರು ನಮ್ಮ ನವೀನವರು ಎಲ್ಲರನ್ನ ಮಟ್ಟಿಗೆ ಸೇರಿಕೊಂಡು ನಮ್ಮನ್ನು ವರ್ತಕರು ಮತ್ತು ಪ್ರತಿಯೊಬ್ಬರೂ ನಮ್ಮ ಜೊತೆಯಲ್ಲಿ ಕಾರ್ಮಿಕರು ಕಾರ್ಮಿಕ ಮೂರ್ತಿ ಕಾರ್ಮಕರ ಇದರಲ್ಲ ಎಲ್ಲರೂ ಒಟ್ಟಿಗೆ ಸೆಟ್ ನಾವು ನಾಳೆ ನಾಳೆ ನಾವು ಯಾವುದೇ ರೀತಿಯಾದಂತಹ ಮಾವು ಇನ್ನೊಂದು ಕೆಲಸ ಮಾಡಲ್ಲ ನಾವು ನಿಮ್ ಜೊತೆಲಿರ್ತೀರಿ ಅಂತ ಹೇಳಿರೋದ್ರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ತದನಂತರ ನಾವು ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಮಾವು ಬೆಳೆಗಾರನ ಒಟ್ಟಿಗೆ ಜೊತೇಲಿ ಕಟ್ಕೊಂಡ ಎಲ್ಲ ಮುಖಂಡಗಳನ್ನ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣವ್ರು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲಾಜಿ ನಾರಾಯಣಸ್ವಾಮಿ ಅವರು ನಮ್ಮ ಹಿರಿಯ ಮುಖಂಡರು ಕೇಂದ್ರದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಈ ವಿಷಯನ ತಿಳಿಸಿ ಈಗಾಗಲೇ ಮೊನ್ನೆ ನಾವು ಕೇಂದ್ರ ಸಸಿ ಚ ಕೃಷಿ ಸಚಿವರಿಗೆ ನಾವು ಮೆಮರಾಂಡಮ್ ಕೊಟ್ಟಿರೋದ್ರಿಂದ ಇದಕ್ಕೆ ಏನು ಎಮ್ ಎಸ್ ಪಿ ಇದೆ ಏನು ರೇಟ್ ಮಿನಿಮಮ್ ರೇಟ್ ಫಿಕ್ಸ್ ಮಾಡಬೇಕು ಮತ್ತು ಜಿ ಎಸ್ ಟಿ ಏನು ಕಡಿಮೆ ಮಾಡಬೇಕು ಮತ್ತು ಮಧ್ಯಾಹ್ನದ ಊಟ ಏನು ನಮ್ಮಲ್ಲಿ ಕೊಡ್ತಾ ಇದ್ದೀರಿ ಅದರಲ್ಲಿ ನಮ್ಮ ಮಾವು ಕೊಡಗಾರ್ದು ಜ್ಯೂಸ್ ಏನಾದ್ರೂ ಮತ್ತು ಮಕ್ಕಳಿಗೆ ಕೊಡಬೇಕು ಮತ್ತು ಇಲ್ಲಿ ಫಲ್ಪ್ ಫ್ಯಾಕ್ಟ್ರಿಗಳನ್ನು ಫುಡ್ ಪ್ರೊಸೆಸ್ ನ ನಮ್ಮ ಮಾವಿಗೆ ಸಂಬಂಧಪಟ್ಟಂಗೆ ಆಗಲಿ ಅಥವಾ ಟಮೊಟಕ್ಕೆ ಸಂಬಂಧಪಟ್ಟಂಗೆ ಆಗಲಿ ಇತರೆ ತರಕಾರಿಗಳಿಗೆ ಸಂಬಂಧಪಟ್ಟಂಗೆ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನು ಸ್ಥಾಪನೆ ಮಾಡಬೇಕಂತೇಳಿ ಒತ್ತಾಯ ಏನಿದೆ ಸಂಸ್ಕರಣಾ ಘಟಕಗಳನ್ನು ಹೇಳಿದೆ ನಾವು ರೇಷ್ಮೆಯಿಂದ ಹಿಡ್ದು ನಮ್ಮ ಟೊಮೊಟೋ ಇಂದ ಹಿಡಿದು ಇಂದ ಹಿಡಿದು ಇದೆಲ್ಲದಕ್ಕೂ ಬೆಂಬಲ ಬೆಲೆ ಕೊಡಬೇಕು ಅನ್ನೋದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ರಾಜ್ಯದ ಮತ್ತು ಕೇಂದ್ರ ಸರ್ಕಾರದ ಬಗ್ಗೆ ಒತ್ತಾಯ ಮಾಡಿ ನಾವು ರೈತರಿಗೆ ಅನುಕೂಲವಾದಂಥ ರೀತಿಯಲ್ಲಿ ಮಾಡ್ತೀರಿ ನಾಳೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಬಂದಿಗೆ ಯಶಸ್ವಿ ಕೊಟ್ಟು ರೈತರಿಗೆ ನೀವು ಎಲ್ಲರೂ ಬೆಂಬಲ ಸೂಚಿಸಬೇಕು ಪ್ರತಿಯೊಂದು ರೈತರು ಅದು ಅರ್ಧ ಎಕರೆ ಅಂತ ಒಂದು ಎಕರೆ ಮಾವು ಬೆಳೆದೇ ಪ್ರತಿಯೊಬ್ಬ ರೈತರು ಇದರಲ್ಲಿ ಬಂದು ಶ್ರೀನಿವಾಸಪುರದಲ್ಲಿ ಭಾಗವಹಿಸಿ ನಾವಿದ್ದೀರಿ ನಾವೆಲ್ಲ ಒಂದು ರೈತರೆಲ್ಲ ಅಂತ ಹೇಳಿ ಹೇಳಿ ನೀವೆಲ್ಲ ನೋಡ್ಸೋದ್ರ ಮುಖಾಂತರ ನಾವು ಒಗ್ಗಟ್ಟಾಗಿದ್ದೀರಿ ಅಂತ ಹೇಳಿ ಈ ಬಂದನ್ನು ಯಶಸ್ವಿಗೊಳಿಸ್ಬೇಕು ಹೇಳಿ ನಾನು ಈ ಮೂಲಕ ನಾನು ಕರೆ ಕೊಡ್ತೀನಿ ನಮ್ಮ ಜಿಲ್ಲಾಧ್ಯಕ್ಷ ಜೊತೆ ಸೇರ್ಕೊಂಡು ಮತ್ತು ರಾಜಕಾರಣಿಗಳು ಹಾಲಿ ಶಾಸಕರು ಮಾಜಿ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿಯೊಬ್ಬ ಚುನಾಯಿತು ಬಂದು ಇದರಲ್ಲಿ ಭಾಗವಹಿಸಿ ರೈತರ ಪರವಾಗಿ ನಾನು ಇದ್ದೀನಿ ಹೇಳಿ ಘೋಷಣೆ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಕೂಡಲೇ ಇದರ ಬಗ್ಗೆ ವಿಷಯ ತಿಳಿಸಿ ಬೆಂಬಲ ಬೆಲೆ ಸೂಚಿಸಬೇಕು ಘೋಷಣೆ ಮಾಡಿಸ್ಬೇಕು ಹೇಳಿ ಗೊತ್ತಾಯ್ತು